ಸುದೀರ್ಘ ಹದಿನೈದು ಗಂಟೆಗಳ ಕಾಲ ಇಡಿ ತಲಾಶ್. ವಾಲ್ಮೀಕಿ ಹಗರಣ ಸಂಬಂಧ ದಾಖಲೆಗಳ ಪರಿಶೀಲನೆ. ನಾವು ಏನೂ ಮಾಡಿಲ್ಲ ಎಂದ ಕೈ ಲೀಡರ್ಸ್. ಜಾತಿ ಗಣತಿ ಮರು ಸರ್ವೆಗೆ ವರಿಷ್ಠರ ಸೂಚನೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಚಿವರ ಜೊತೆ ಸಿಎಂ ಚರ್ಚೆ. ಕುತೂಹಲ ಕೆರಳಿಸಿದ ಸಿದ್ದರಾಮಯ್ಯ ಸಂಪುಟ ಸಭೆ. ಕಾಲ್ತುಳಿತಕ್ಕೆ ಆರ್ಸಿಬಿಯೇ ಕಾರಣ ಎಂದ ಸರ್ಕಾರ. ಇವತ್ತು ನಾಲ್ವರ ಬಂಧನ ಪ್ರಶ್ನಿಸಿದ ರಿಟ್ ಅರ್ಜಿ ತೀರ್ಪು. ಮತ್ತೊಂದೆಡೆ ಹೈಕೋರ್ಟ್ಗೆ ತನಿಖಾ ವರದಿ ಸಲ್ಲಿಕೆ. ಕೈ ಸಚಿವರ ಆಡಳಿತದ ಮೇಲೆ ಹದ್ದಿನ ಕಣ್ಣು. ಕಾಂಗ್ರೆಸ್ ಸರ್ಕಾರದ ಲೋಪದೋಷಗಳ ಲಿಸ್ಟ್ ರೆಡಿ. ಸಿಎಂ ಮನೆ ಮುತ್ತಿಗೆ ಹೋರಾಟಕ್ಕೆ ಬಿಜೆಪಿ ಸಿದ್ಧತೆ. ಆರು ಜಿಲ್ಲೆಗಳಲ್ಲಿ ಮತ್ತೆ ರೆಡ್ ಅಲರ್ಟ್ ಘೋಷಣೆ. ಕೊಡಗು, ಉಡುಪಿಯಲ್ಲಿ ಶಾಲೆಗಳಿಗೆ ರಜೆ. ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿ ಭಾರೀ ಮಳೆ ಮುನ್ಸೂಚನೆ.